ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಕೇಳ್ಕೊಳೋದೇನಪ್ಪ ಅಂತಂದ್ರೆ, ನಾವು ಸಾಕಷ್ಟು ಬಾರಿ ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳಿ ಪ್ರತಿಭಟನೆ ಮಾಡಿದ್ವಿ. ಲಾಸ್ಟ್ ಒಂದು ವರ್ಷ ಮುಂಚೆನೇ ನೀವು ಎಲ್ಲ ಎಲ್ಲ ನೇಮಕಾತಿಗೂ ನೆಕ್ಸ್ಟ್ ಒಂದು ವರ್ಷ ಆಗ ನೇಮಕಾತಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಮಾಡಿದ್ರಿ. ಆದರೆ 4ನೇ ತಾರೀಕು ಆಗಿರೋ ಕ್ಯಾಬಿನೆಟ್ ಅಲ್ಲಿ ಬರೀ 2 ವರ್ಷ ವಯೋಮಿತಿ ಜಾಸ್ತಿ ಮಾಡಿದ್ರ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಪ್ರೇಟ್ ನೀವು ನೇಮಕಾತಿಗೆ ನೀವು ವಯೋಮಿತಿ ಮಾಡಬೇಕಾಗುತ್ತೆ. ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ ಅವರು ಕೂಡ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ, PC ಮತ್ತೆ PSI ವಯೋಮಿತಿ ಜಾಸ್ತಿ ಮಾಡಿ ಅಂತೇಳಿ. PCಗೆ SC, ST ಮತ್ತೆ OBCಗೆ 33 ಇಯರ್ಸು, ಅಟ್ಲೀಸ್ಟ್ ಇದು ಜನರಲ್ ಮೆರಿಟ್ಗೆ 30 ಇಯರ್ಸ್ ಮಾಡಿ ಅಂತ ಹೇಳ್ಬಿಟ್ಟು, ಕಾಯಂ ಮಾಡಿ ಅಂತೇಳಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಆದರೆ ನೀವು ಕನಿಷ್ಠ ಅಂತಂದ್ರೂ 5 ವರ್ಷ ವಯೋಮಿತಿ ಜಾಸ್ತಿ ಮಾಡಬೇಕು. ಆದರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಗ್ರೂಪ್ ಬಿ ಮತ್ತೆ ಸಿಗೆ ಮೊನ್ನೆ 4ನೇ ತಾರೀಕು ಆಗಿರೋಂಥ ಕ್ಯಾಬಿನೆಟ್ ಅಲ್ಲಿ ಬರೀ ನೀವು 2 ವರ್ಷ ಅಷ್ಟೇ ಜಾಸ್ತಿ ವಯೋಮಿತಿ ಜಾಸ್ತಿ. ಅದು ನೆಕ್ಸ್ಟ್ 27ನೇ 2027, ಈ 2027ರ ತನಕ ಆಗ ಇದು ನೋಟಿಫಿಕೇಶನ್ ಎಲ್ಲದಕ್ಕೂ ಬರೀ ಒಂದು ಬಾರಿಗೆ ನೀವು 2 ವರ್ಷ ನೀವು ವಯೋಮಿತಿ ಜಾಸ್ತಿ ಮಾಡಿದ್ರ. ಕನಿಷ್ಠ ಅಂದ್ರೆ 5 ವರ್ಷ ಆದ್ರೂ ನೀವು ವಯೋಮಿತಿ ಜಾಸ್ತಿ ಮಾಡಬೇಕು. ಕಳೆದ ಬಾರಿ ನೀವು 3 ವರ್ಷ ವಯೋಮಿತಿ ಮಾಡಿದ್ರಿ, ಈ ಸತಿ ಬರೀ 2 ವರ್ಷ. ಲಾಸ್ಟ್ 2 ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ, ನಿಮ್ ಗಮನದಲ್ಲಿರ್ಲಿ. ಅದಾದ್ಮೇಲೆ DPR secretary ಆಗಿರ್ಬೋದು ಮತ್ತೆ ಚೀಫ್ ಸೆಕ್ರೆಟರಿ ಆಗಿರ್ಬೋದು, ಎಲ್ರಿಗೂ ಗಮನಕ್ಕೆ ನಾನು ಹೇಳೋದೇನಪ್ಪ ಅಂತಂದ್ರೆ, ಲಾಸ್ಟ್ ಕಳೆದ ಐದಾರು ವರ್ಷದಿಂದ ಕೋವಿಡ್ ಆದ್ಮೇಲೆ ಯಾವುದೇ ನೇಮಕಾತಿ ಆಗಿಲ್ಲ. ಕನಿಷ್ಠ ಅಂತಂದ್ರು 5 ವರ್ಷ ವಯೋಮಿತಿ ನೆಕ್ಸ್ಟ್ ಏನು ಒಂದು 3 ಇಯರ್ಸ್ ನೋಟಿಫಿಕೇಶನ್ ಆಗುತ್ತಲ್ಲ, ಅಷ್ಟಕ್ಕೂ ಕನಿಷ್ಠ ಅಂತಂದ್ರು 5 ವರ್ಷ ಇದು ವಯೋಮಿತಿ ಜಾಸ್ತಿ ಮಾಡಿ. ಲಾಸ್ಟ್ ಕಳೆದ ಒಂದು ಒಂದೂವರೆ ವರ್ಷದಿಂದ ಒಳ ಮೀಸಲಾತಿಯಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಒಂದೇ ಒಂದು ನೋಟಿಫಿಕೇಶನ್ ಆಗಿದ್ರೆ ಅದು ಮತ್ತೆ ನೀವು ರೀನೋಟಿಫಿಕೇಶನ್ ಮಾಡ್ತಿದೀವಿ ಅಂತ ಹೇಳಿ ನೀವು ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಮಾಡಿದ್ದೀರಾ. ಆದ್ರೆ ಇಷ್ಟೆಲ್ಲ ಆದ್ಮೇಲೂ ಕೂಡ ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ವಯೋಮಿತಿ ಜಾಸ್ತಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು ವಾಪಸ್ಸು ಖಾಸಗಿ ಕಂಪ್ನಿ ಅಂದ್ರೆ ಕೆಲಸ ಮಾಡಕ್ ಹೋಗಿರೋರೆಲ್ಲ ವಾಪಸ್ ಬಂದು ಕುತ್ಕೊಂಡು ಇಲ್ಲೇ ಓದ್ತಾ ಇದ್ದಾರೆ. ಅದರಲ್ಲೂ PC, PSI ವಿದ್ಯಾರ್ಥಿ ಸ್ಟೂಡೆಂಟ್ಸ್ ಅಂತೂ ಧಾರವಾಡ, ಬೆಂಗಳೂರಲ್ಲಿ ಎಲ್ಲರೂ ಕಳೆದ 5 ವರ್ಷದಿಂದ ಒಂದೇ ಒಂದು ಅಂದ್ರೆ 545 ಮತ್ತೆ 402 PSIಗೆ ಅಂತೇಳಿ 5 ವರ್ಷ ಟೈಮ್ ವೇಸ್ಟ್ ಮಾಡಿದ್ದಾರೆ. ಅವ್ರ ಟೈಮು ಮತ್ತೆ ಅವ್ರ ಎನರ್ಜಿ ತಗೊಂಬಂದು ಕೊಡ್ತೀರಾ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು, ಮಾನ್ಯ ಇದು ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ ನಾನು ಕೇಳ್ಕೊಳೋದೇನಪ್ಪ ಅಂದ್ರೆ, ಈ ಕೂಡಲೇ ವಯೋಮಿತಿ ಏನ್ ಜಾಸ್ತಿ ಮಾಡಿದ್ರ, ಲಾಸ್ಟ್ ಟೈಮ್ 3 ಇಯರ್ಸ್ ಮತ್ತು ಪ್ಲಸ್ ಈ ಕೊಟ್ಟಿರೋದು 2 ವರ್ಷ, ಟೋಟಲ್ 5 ವರ್ಷ ಎಕ್ಸ್ಟೆಂಡ್ ಮಾಡಿ. ಮತ್ತೆ PC, PSIಗೆ, PCಗೆ ಮಿನಿಮಮ್ 5 ವರ್ಷ ಅಂತೂ ಕನಿಷ್ಠ ನೀವು ಕೊಡಲೇಬೇಕಾಗುತ್ತೆ, ವಯೋಮಿತಿ ಜಾಸ್ತಿ ಮಾಡಬೇಕು. ಅದಾದ್ಮೇಲೆ PSI 545 ಮತ್ತೆ 402 ಅವ್ರಿಗೆ ಒಂದು ಅವಕಾಶ ಅಂತೂ ನೀವು ಮಾಡಿಕೊಡ್ಲೇಬೇಕು ಮತ್ತೊಂದು ಸರಿ ಅವ್ರಿಗೆ ಅಟೆಂಡ್ ಮಾಡೋದಕ್ಕೆ PSI ನೋಟಿಫಿಕೇಶನ್ಗೆ. ಇದು ಮಾಡಿಕೊಟ್ಟಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಕರ್ನಾಟಕದಾದ್ಯಂತ ವಿದ್ಯಾರ್ಥಿಗಳು, ಪಾಪ ಎಷ್ಟೋ ವಿದ್ಯಾರ್ಥಿಗಳು ಮೈಸೂರಲ್ಲಿರೋ ಸಿದ್ದರಾಮಯ್ಯ ಸರ್ ನಿಮ್ಮ ಮನೆ ಮುತ್ತಿಗೆ ಹಾಕ್ತೀನಿ ಅಂತ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ನೀವು ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಇವಾಗ ದಸರಾ ಟೈಮಲ್ಲಿ ನಿಮ್ಮ ಮನೆ ಮುತ್ತಿಗೆ ಹಾಕಿದ್ರೆ ವಿದ್ಯಾರ್ಥಿಗಳು ನಿಮ್ಮ ಒಂದು ಹೆಸರಿಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ವಿದ್ಯಾರ್ಥಿಗಳು ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಸೂಸೈಡ್ ಮಾಡ್ಕೊಬೇಕು ಅಂತ ಹೇಳ್ತಾ ಇದ್ದಾರೆ ವಯೋಮಿತಿ ನೀವು ಮಾಡಿಲ್ಲ ಅಂತಂದ್ರೆ. ಯಾಕೆಂದ್ರೆ ಧಾರವಾಡದಲ್ಲಿ, ಇಲ್ಲಿ ಬೆಂಗಳೂರಲ್ಲೆಲ್ಲ ಪಾಪ ಕಷ್ಟಪಟ್ಟು ಓದ್ತಾ ಇದ್ದಾರೆ ವಿದ್ಯಾರ್ಥಿಗಳು, ಅದೇ ನಾವು ಒಂದು ಪೊಲೀಸ್ ಹುದ್ದೆ ತಗೊಬೇಕು ಅಂತ ಹೇಳಿ. ಆದ್ರೆ ನೀವು ಯಾವುದೇ ನೇಮಕಾತಿ ಮಾಡದೇ ಇರೋದು ನಿಮ್ ತಪ್ಪದು. ನೀವು ನೇಮಕಾತಿ ಮಾಡಿದಿದ್ರೆ ಯಾವುದೇ ವಯೋಮಿತಿಗೆ ನಾವು ಕೇಳ್ತಾ ಇರ್ಲಿಲ್ಲ. ಫಸ್ಟ್ ನೀವೇ ಟೈಮ್ ವೇಸ್ಟ್ ಮಾಡಿದೀರಾ. ಆ ಟೈಮಿಗೆ ವ್ಯಾಲ್ಯೂ ಕೊಡಿ. ಮತ್ತೆ ವಿದ್ಯಾರ್ಥಿಗಳು ಏನು ಸುಮ್ಮನೆ ಕೇಳ್ತಾ ಇಲ್ಲ. ನೀವು ವಯೋಮಿತಿ ಜಾಸ್ತಿ ಮಾಡಿದ್ರು ಕೂಡ ಅದಕ್ಕಿಂತ ಫಿಸಿಕಲ್ ಇರುತ್ತೆ. ಫಿಸಿಕಲ್ ಟೆಸ್ಟ್ ಆದ್ಮೇಲೆ ಮತ್ತೆ ಎಕ್ಸಾಮ್ಸ್ ಇರೋದು. ನೀವು ಅರ್ಥ ಮಾಡ್ಕೊಂಡು ಒಂದ್ ಬಾರಿ 5 ವರ್ಷ ನೀವು ವಯೋಮಿತಿ ಜಾಸ್ತಿ ಮಾಡಿ. ನಾವು ನೆರೆಹೊರೆ ರಾಜ್ಯಗಳಿಗೆ ಹೋಲ್ಸ್ಕೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ತುಂಬಾ ಕಡಿಮೆ ಇದೆ ವಯೋಮಿತಿ. 25 ವರ್ಷ, 27 ವರ್ಷ ವಯೋಮಿತಿ ಇದೆ. 25 ವರ್ಷ SC ST ಇದು OBCಗೆ 27 ವರ್ಷ ಇದೆ. ಜನರಲ್ ಮೆರಿಟ್ಗೆ 25 ವರ್ಷ ಇದೆ PCಗೆ. ಮತ್ತೆ PSIಗೆ 30 ವರ್ಷ ಇದೆ ಜನರಲ್ ಮೆರಿಟ್. ಇದು SC ST ಮತ್ತೆ OBCಗೆ 32 ವರ್ಷ ಇದೆ. In general group A, group B ಮತ್ತೆ ಗ್ರೂಪ್ ಸಿ ಎಲ್ಲದಕ್ಕೂ 35, 38, 40 ವರ್ಷ ಇದೆ. ನೀವು ಎವ್ರಿ ಇಯರ್ ರೆಗ್ಯುಲರ್ ನೀವು ನೇಮಕಾತಿ ಮಾಡಿದ್ರೆ ಯಾರು ಕೇಳ್ತಾ ಇದ್ರು ನಿಮ್ಗೆ? ಅದೇ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ 40 ವರ್ಷ, 50 ವರ್ಷ ತನಕ ಇದೆ ಅವರಿಗೆ ವಯೋಮಿತಿ. PCಗೆ, PC ವಯೋಮಿತಿ 38, 38 ವರ್ಷ ಇದೆ. 35 ವರ್ಷ, 38 ವರ್ಷ ಇದೆ. 40 ವರ್ಷದ ತನಕ PC ಆಗ್ಬೋದು ಬೇರೆ ರಾಜ್ಯದಲ್ಲಿ. ಅದು ನಮ್ಮ ಕರ್ನಾಟಕದಲ್ಲಿ ಯಾಕೆ ಆಗ್ಬಾರ್ದು? ಪ್ರತಿ ವರ್ಷ ನೋಟಿಫಿಕೇಶನ್ ಕರೆದಿದ್ರೆ ನೀವು ಯಾವ್ದು ಕೇಳ್ತಾ ಇರ್ಲಿಲ್ಲ. ಇದನ್ನ ನೀವು ವಯೋಮಿತಿ ಜಾಸ್ತಿ ಮಾಡಿಲ್ಲ ಅಂತಂದ್ರೆ ನಾವು ಕರ್ನಾಟಕದಾದ್ಯಂತ ಪ್ರತಿ ಡಿಸ್ಟಿಕ್ ವೈಸು ಮತ್ತೆ ಸಿದ್ದರಾಮಯ್ಯ ಸರ್ ನಿಮ್ಮ ಮನೆ ಮುತ್ತಿಗೆ ಹಾಕೋದ್ರಂತಲ್ಲೂ ವಿದ್ಯಾರ್ಥಿಗಳೆಲ್ಲ ಆಲ್ರೆಡಿ ಎಲ್ಲರೂ ಪ್ಲಾನ್ ಮಾಡ್ತಿದ್ದಾರೆ. ಅದ್ರೊಳಗಡೆ ನೀವು ವಯೋಮಿತಿ ಜಾಸ್ತಿ ಮಾಡಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.